ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿರುವ ವಕ್ಫ್ ತಿದ್ದುಪಡಿ ವಿಧೇಯಕ 25ನ್ನು ತಕ್ಷಣ ಹಿಂಪಡೆಯುವಂತೆ ಒತ್ತಾಯಿಸಿ ಭಾರೀ ಪ್ರತಿಭಟನೆ. ತೀವ್ರ ಆಕ್ಷೇಪಕ್ಕೆ ಗುರಿಯಾಗಿರುವ ವಕ್ಫ್ ತಿದ್ದುಪಡಿ ವಿಧೇಯಕ 25ನ್ನು ತಕ್ಷಣ ಹಿಂಪಡೆಯುವಂತೆ ಒತ್ತಾಯಿಸಿ ವಕ್ಫ್ ರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಮಂಜೇಶ್ವರ ಭಾರೀ ಪ್ರತಿಭಟನೆಗೆ ಸಜ್ಜಾಗುತ್ತಿದೆ. ಎಲ್ಲ ಧಾರ್ಮಿಕ ನೇತಾರರು, ಪಂಡಿತರು ಹಾಗೂ ಜಾತ್ಯತೀತರನ್ನು ಒಟ್ಟುಗೂಡಿಸಿ ಏಪ್ರಿಲ್ 25ರಂದು ಕುಂಜತ್ತೂರಿನಿಂದ ಹೊಸಂಗಡಿ ತನಕ ಬೃಹತ್ ಸಂರಕ್ಷಣಾ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲು ಉದ್ಯಾವರ ರಫಾ ಹಾಲ್ನಲ್ಲಿ ಸೇರಿದ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ವಕ್ಫ್ ಸಂರಕ್ಷಣಾ ಸಮಿತಿಯ ಸಭೆಯಲ್ಲಿ ಮುಸ್ಲಿಂ ಸಮುದಾಯದ ವಿವಿಧ ಸಂಘಟನೆಗಳ ನೇತಾರರು, ಮಹಲ್ ಕಮಿಟಿ ಪದಾಧಿಕಾರಿಗಳು, ಸಾಮಾಜಿಕ ರಾಜಕೀಯ ಕಾರ್ಯಕರ್ತರು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು. ಕೇಂದ್ರದಲ್ಲಿ ಅಧಿಕಾರಕ್ಕೇರಿದ ಫ್ಯಾಸಿಸ್ಟ್ ಸರ್ಕಾರ ಅಲ್ಪಸಂಖ್ಯಾತರ ಮೇಲೆ ಸವಾರಿಯನ್ನು ಮುಂದುವರಿಸಿದೆ. ಮುಸ್ಲಿಂ ಸಮುದಾಯದ ಧಾರ್ಮಿಕ ಹಕ್ಕುಗಳನ್ನು ಕಸಿದುಕೊಳ್ಳುವ ದುರುದ್ದೇಶಪೂರಿತ ಉದ್ದೇಶದಿಂದ ಜಾರಿಗೆ ತರುತ್ತಿರುವ ವಕ್ಫ್ ತಿದ್ದುಪಡಿ ಕಾನೂನು ಭಾರತೀಯ ಸಂವಿಧಾನದ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಹೇಳಿರುವ ವಕ್ಫ್ ಸಂರಕ್ಷಣಾ ಸಮಿತಿಯ ಸಭೆ, ಸಂವಿಧಾನದ ವಿರುದ್ಧದ ಸರ್ಕಾರದ ಕ್ರಮಗಳ ವಿರುದ್ಧ ಬಲವಾದ ಪ್ರತಿರೋಧವನ್ನು ವ್ಯಕ್ತಪಡಿಸಲು ಏಪ್ರಿಲ್ 25ರಂದು ಮಂಜೇಶ್ವರದಲ್ಲಿ ನಡೆಯಲಿರುವ ವಕ್ಫ್ ಸಂರಕ್ಷಣಾ ರ್ಯಾಲಿಯಲ್ಲಿ ಎಲ್ಲ ಜಾತ್ಯತೀತರು ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಸಭೆ ಕರೆ ನೀಡಿತು.
എല്ലാ രാഷ്ട്രീയ പാർട്ടി നേതാക്കളൊക്കെ ഉണ്ട്. പേര് പറയുമ്പോൾ ചിലപ്പോൾ പോയാൽ അതൊരു വിഷയമാവുന്ന ഞാൻ പേര് പറയുന്നില്ല. എന്നിരുന്നാലും നമ്മുടെ ഉദ്ദേശം എന്ന് പറയുന്നത് വഖഫാണ്. വഖഫുമായിട്ട് ബന്ധപ്പെട്ടിട്ട് ഇപ്പോൾ സ്വാഭാവികമായിട്ടും NRC വന്നപ്പോൾ വലിയ രീതിയിലുള്ള നമ്മൾ സമരത്തിലേക്കും കാര്യത്തിനൊക്കെ ഇറങ്ങിയ ആളുകളാണ്. അപ്പോൾ അതുകൊണ്ട് നമുക്ക് നമ്മുടെ ഇപ്പോൾ ഈ RSSും BJPയും നമ്മുടെ മുസ്ലിമിനെ ഏത് രീതിയിൽ ഇല്ലാതാക്കാം, മാനസികമായിട്ടും ശാരീരികമായിട്ടും തകർക്കാനുള്ള എല്ലാ നീക്കത്തിലാണ് അവരിപ്പോൾ സ്വാഭാവികമായിട്ടുള്ളത്. അപ്പോൾ അതുകൊണ്ട് നമുക്ക് നമ്മുടെ നിലനിൽപ്പിന് വേണ്ടിയിട്ട് നമുക്ക് എല്ലാവരും ഒന്നിച്ചിട്ട്, രാഷ്ട്രീയമോ ഒരു രാഷ്ട്രീയവും ഏത് സംഘടന ആവട്ടെ, എല്ലാവരും ഒത്തൊരുമിച്ച് ഈ ഒരു നമുക്ക് പ്രതിഷേധ റാലിയിലേക്ക് എല്ലാവരും അവരൊക്കെ കഴിയുന്ന ആളുകളൊക്കെ സംഘടിപ്പിച്ചുകൊണ്ട് വലിയ ഒരു റാലിയാക്കി മുമ്പോട്ട് പോകണം. പ്രസംഗിക്കുന്നില്ല, കാര്യങ്ങളൊക്കെ പ്രസംഗിക്കാൻ അത് കാര്യം അതിന്റെ.